ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ದೃಶ್ಯವೊಂದನ್ನ ಗಮನಿಸ್ತಾ ಇದ್ದೀರಿ. ಎಲ್ಲಿ ನೋಡಿದ್ರೂ ಜನ ಜನ ಜನ, ಕಣ್ಣಿಗೆ ಕಾಣೋದು ಬರೀ ಜನ ಮಾತ್ರ. ಜನಸಾಗರವೇ ಅಲ್ಲಿಗೆ ಹರಿದು ಬರ್ತಾ ಇದೆ. ಒಂದೇ ಕಡೆ ಲಕ್ಷಾಂತರ ಜನ ಸೇರಿದಾಗ ಏನೆಲ್ಲ ಅವಘಡ ಆಗಿದೆ, ಕಾಲ್ತುಳಿತ ಆಗಿದೆ, ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಅದಕ್ಕೆ ಬೇಕಾದಷ್ಟು ಉದಾಹರಣೆ ಇದೆ. ಆದರೆ ಇಲ್ಲೂ ಕೂಡ ಲಕ್ಷ ಲಕ್ಷ ಜನ ಸೇರ್ತಾರೆ. ಅದರಲ್ಲೂ ಕೂಡ ಈ ಬಾರಿ ಒಂದೇ ಸಂದರ್ಭದಲ್ಲಿ ಎಂಟರಿಂದ ಹತ್ತು ಲಕ್ಷ ಜನ ಸೇರಿದ್ರು ಎನ್ನುವಂಥ ಮಾಹಿತಿ ಇದೆ. ಆದರೆ ಯಾವುದೇ ಅವಘಡ ನಡೆಯೋದಿಲ್ಲ, ನೂಕು ನುಗ್ಗಲಿಲ್ಲ, ಕಾಲ್ತುಳಿತ ಇಲ್ಲ, ಅಥವಾ ಗಲಾಟೆ ಗೌಜು ಅಂಥದ್ದೇನೂ ಕೂಡ ಇಲ್ಲ. ಅತ್ಯದ್ಭುತವಾಗಿ ಆ ಜನರನ್ನ ಮ್ಯಾನೇಜ್ ಮಾಡಲಾಗುತ್ತೆ. ಬಂದಂಥ ಜನ ಕೂಡ ಅಷ್ಟೇ ಸಂಯಮದಿಂದ, ತಾಳ್ಮೆಯಿಂದ ಈ ಕಾರ್ಯಕ್ರಮದಲ್ಲಿ ಅಥವಾ ಈ ಜಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಬಂದಂಥ ಜನಕ್ಕೂ ಕೂಡ ಇಲ್ಲಿಗೆ ಯಾಕಪ್ಪ ಬಂದ್ವಿ ಎನ್ನುವಂಥ ಮನಸ್ಥಿತಿ ಇಲ್ಲ. ಇಂಥದ್ದೊಂದು ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗೋದು ನಮ್ಮ ರಾಜ್ಯದ ಹೆಮ್ಮೆ ಅಂತ ಕರೆಸಿಕೊಳ್ಳುವಂಥ Gavi ಮಠದ Gavi siddeshwara ಜಾತ್ರೆ. ನಮ್ಮ ರಾಜ್ಯದ ಅತಿ ದೊಡ್ಡ ಇವೆಂಟ್ ಇದು, ನಮ್ಮ ರಾಜ್ಯದ ಅತ್ಯಂತ ಹೆಮ್ಮೆಯ ಜಾತ್ರೆ ಇದು. ನಿಮ್ಮಲ್ಲಿ ಒಂದಷ್ಟು ಜನ ಗೊತ್ತಿರಬಹುದು, ಒಂದಷ್ಟು ಜನಕ್ಕೆ ಗೊತ್ತಿಲ್ಲದಿರಬಹುದು. ಹೀಗಾಗಿ ಒಂದಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, Gavi math ಹಾಗೆ ಅಲ್ಲಿನ ಪೀಠಾಧಿಪತಿಗಳಾಗಿರುವಂಥ ಅಭಿನವ ಗವಿಸಿದ್ದೇಶ್ವರ ಶ್ರೀಗಳು ಅಂದಾಗ ವೈಯಕ್ತಿಕವಾಗಿ ನನಗೆ ಬಹಳನೇ ಖುಷಿ ಅವ್ರನ್ನ ಕಂಡ್ರೆ, ಅಥವಾ ವೈಯಕ್ತಿಕವಾಗಿ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಮಠ ಅಂದಾಗ ಅಥವಾ ಅಲ್ಲಿನ ಸ್ವಾಮೀಜಿಗಳು ಅಂದಾಗ ಇತ್ತೀಚಿನ ಒಂದಷ್ಟು ಅವಾಂತರಗಳನ್ನು ನಾವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀವಿ. ಆ ಮಠಕ್ಕಿದ್ದಂಥ ಉದ್ದೇಶ, ಸ್ವಾಮೀಜಿಗಳಿಗೆ ಇರಬೇಕಾದಂಥ ಧ್ಯೇಯ ಅದೆಲ್ಲವನ್ನೂ ಕೂಡ ಮರೆತವರ ರೀತಿಯಲ್ಲಿ ಒಂದಷ್ಟು ಮಂದಿ ವರ್ತಿಸ್ತಾ ಇದ್ದಾರೆ. ರಾಜಕಾರಣಿಗಳ ಮುಂದೆ ಹೋಗಿ ಹಲ್ಗಿಂಜೋದು, ರಾಜಕಾರಣದಲ್ಲಿ ಮೂಗು ತೂರಿಸೋದು, ನಮ್ಮವರಿಗೆ ಟಿಕೆಟ್ ಕೊಡಿ, ನಮ್ಮವರನ್ನ ಮಂತ್ರಿ ಮಾಡಿ ಅಂತ ಹೇಳಿ ಅವ್ರ ಮುಂದೆ ಕೈ ಒಡ್ಡೋದು, ಅಥವಾ ಬೇರೆ ಬೇರೆ ರೀತಿಯಾದ ಒಂದಷ್ಟು ಸಂಗತಿಗಳಿಗೆ ಸುದ್ದಿಯಾಗೋದು, ಒಟ್ಟಾರೆಯಾಗಿ ರಾಜಕಾರಣದಲ್ಲಿ ತಮಗೆ ಬೇಡದೇ ಇದ್ದರೂ ಕೂಡ ಹೋಗಿ ಹೋಗಿ ಎಂಟ್ರಿ ಕೊಟ್ಟು ಹೆಸರನ್ನ ಹಾಳು ಮಾಡ್ಕೊಂಡಿರೋದು ನಾವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀವಿ. ಹೀಗಾಗಿ ಇತ್ತೀಚೆಗೆ ಸ್ವಾಮೀಜಿಗಳು ಅಂದ್ರೆ ಅದೆಷ್ಟೋ ಭಾಗದಲ್ಲಿ ಜನ ಮರ್ಯಾದೆಯನ್ನೇ ಕಳ್ಕೊಂಡು ಬಿಟ್ಟಿದ್ದಾರೆ, ಗೌರವ ಕೊಡೋದನ್ನೇ ಜನ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹೌದಾ, ಅಂತಹ ಸ್ವಾಮೀಜಿಗಳ ನಡುವೆ, ಅಂತಹ ಮಠಗಳ ನಡುವೆ ಬಹಳ ಭಿನ್ನವಾಗಿ ನಿಲ್ಲುವಂಥವರು ಅಭಿನವ ಗವಿಸಿದ್ದೇಶ್ವರ ಶ್ರೀಗಳು. ಎಂದಿಗೂ ಕೂಡ ರಾಜಕಾರಣದ ಬಗ್ಗೆ ಮಾತನಾಡಿದವರಲ್ಲ, ರಾಜಕಾರಣದಲ್ಲಿ ಎಂಟ್ರಿ ಕೊಟ್ಟಂಥವರಲ್ಲ. ತಮ್ಮವರಿಗೆ ಟಿಕೆಟ್ ಕೊಡಿ, ತಮ್ಮವರನ್ನ ಶಾಸಕರನ್ನಾಗಿ ಮಾಡಿ, ಮಂತ್ರಿಯನ್ನಾಗಿ ಮಾಡಿ ಅಂತ ಹೇಳಿ ರಾಜಕಾರಣಿಗಳ ಮುಂದೆ ಹೋಗಿ ನಿಂತವರಲ್ಲ. ಸದಾಕಾಲ ಸಮಾಜದ ಬಗ್ಗೆ ಯೋಚನೆ ಮಾಡುವಂಥವರು, ಸಮಾಜದ ಬದಲಾವಣೆಯ ಬಗ್ಗೆ ಚಿಂತಿಸುವಂಥವರು ಗವಿಸಿದ್ದೇಶ್ವರ ಶ್ರೀಗಳು. ಅವರ ಬಗ್ಗೆ ಮಾತನಾಡದೆ ನಾವಿನ್ಯಾರ ಬಗ್ಗೆ ಮಾತನಾಡಬೇಕು ಹೇಳಿ? ಹೀಗಾಗಿ ನಮ್ಮ ನಡುವೆ ಇರುವಂಥ ಒಂದಷ್ಟು ಹೆಮ್ಮೆಯ ವ್ಯಕ್ತಿತ್ವಗಳ ಬಗ್ಗೆ ನಾವೆಲ್ಲರೂ ಕೂಡ ಜನಕ್ಕೆ ತಿಳಿಸುವಂತ ಕೆಲಸವನ್ನ ಮಾಡಬೇಕು. ಮೊದಲಿಗೆ ಈ ಜಾತ್ರೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಕೊಪ್ಪಳದ Gavi ಮಠದಲ್ಲಿ ಹನ್ನೊಂದನೇ ಪೀಠಾಧಿಪತಿಗಳು ಬಂದ ನಂತರ ಈ ಜಾತ್ರೆ ಆರಂಭ ಆಯಿತು. ಈ ಜಾತ್ರೆಗೊಂದು ಸದುದ್ದೇಶ ಇದೆ, ಜಾತ್ರೆಗೊಂದು ವಿಶೇಷವಾದಂಥ ಅರ್ಥವೂ ಕೂಡ ಇದೆ. ಇಲ್ಲಿ ಕೇವಲ ಜನರನ್ನ ಸೇರಿಸೋದು ಮಾತ್ರ ಅಲ್ಲ, ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡಲಾಗುತ್ತೆ. ಒಂದು ಕಡೆಯಿಂದ ಇಲ್ಲಿ ದಾಸೋಹ ನಡೆಯುತ್ತೆ, ಮತ್ತೊಂದು ಕಡೆಯಿಂದ ಜಾಗೃತಿ, ಮತ್ತೊಂದು ಕಡೆಯಿಂದ ಸರ್ವಧರ್ಮ ಸಮನ್ವಯ ನಮಗಿಲ್ಲಿ ಕಾಣುತ್ತೆ. ಜಾತಿ ಧರ್ಮ ಎಲ್ಲವನ್ನು ಕೂಡ ಮೀರಿ ಜನ ಇಲ್ಲಿ ಒಗ್ಗಟ್ಟಾಗಿ ಕಾಣಿಸ್ಕೊಳ್ತಾರೆ, ಒಗ್ಗಟ್ಟಾಗಿ ದಾಸೋಹದಲ್ಲಿ ಭಾಗಿಯಾಗ್ತಾರೆ.
ಇದು ಈ ಜಾತ್ರೆಯ ವಿಶೇಷ. ಪ್ರತಿ ವರ್ಷವೂ ಕೂಡ ಒಂದೊಂದು ಜಾಗೃತಿಯನ್ನು ಮೂಡಿಸಲಾಗುತ್ತೆ. ವಿಶೇಷ ಉದಾಹರಣೆಗೆ ಒಂದು ವರ್ಷ ಬಾಲ್ಯ ವಿವಾಹದ ಬಗ್ಗೆ ಜಾಗೃತಿ ಮೂಡಿಸಿದ್ರೆ, ಇನ್ನೊಂದು ವರ್ಷ ಪರಿಸರದ ಬಗ್ಗೆ ಜನರಲ್ಲಿ ಕಾಳಜಿಯನ್ನು ತರಲಾಗುತ್ತೆ. ಹೀಗೆ ಒಂದೊಂದು ವಿಚಾರವನ್ನು ಇಟ್ಕೊಂಡು ಈ ಜಾತ್ರೆ ನಡೆಯುತ್ತೆ. ಈ ವರ್ಷದ ಜಾತ್ರೆಯ ವಿಚಾರಕ್ಕೆ ಬರೋದಾದ್ರೆ, ಈ ವರ್ಷದ ಜಾತ್ರೆ ಆರಂಭ ಆಗಿ ಒಂದಷ್ಟು ದಿನಗಳಾಯಿತು. ಅದರಲ್ಲಿ ಸೋಮವಾರ ನಡೆದಂತಹ ರಥೋತ್ಸವ ಬಹಳ ವಿಶೇಷ, ಹಾಗೆ ಇಡೀ ರಾಜ್ಯದ ಗಮನವನ್ನು ಕೂಡ ಸೆಳೆಯಿತು. ಕಳೆದ ವರ್ಷಕ್ಕಿಂತ ಹೆಚ್ಚಿನ ಜನ ಈ ಬಾರಿಯ ರಥೋತ್ಸವದಲ್ಲಿ ಭಾಗಿಯಾಗಿದ್ರು. ತೇರು ಎಳೆಯುವಂತ ಆ ಸಂದರ್ಭದಲ್ಲಿ ಒಂದೇ ಜಾಗದಲ್ಲಿ ಒಂದೇ ಸಮಯದಲ್ಲಿ ಹೆಚ್ಚು ಕಡಿಮೆ ಎಂಟರಿಂದ ಹತ್ತು ಲಕ್ಷ ಜನ ಇದ್ರು ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಯೋಚನೆ ಮಾಡಿ, ಎಂಟರಿಂದ ಹತ್ತು ಲಕ್ಷ ಜನರನ್ನ ಮ್ಯಾನೇಜ್ ಮಾಡೋದಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಆದ್ರೆ ಅಲ್ಲಿ ಅತ್ಯದ್ಭುತವಾಗಿ ಮ್ಯಾನೇಜ್ ಅನ್ನ ಮಾಡಲಾಯಿತು. ಕಾರಣ ಕೇವಲ ಪೊಲೀಸರಿಗೆ ಮಾತ್ರ ಈ ಕ್ರೆಡಿಟ್ ಅಲ್ಲ, ಪೊಲೀಸರಿಗೆ ಸ್ಥಳೀಯರು ಕೂಡ ಸಾಥನ್ನ ಕೊಟ್ಟರು, ಹಾಗೆ ಮಠದ ಸಿಬ್ಬಂದಿಯೂ ಕೂಡ ಸಾಥನ್ನ ಕೊಟ್ಟರು. ಎಲ್ಲರೂ ಕೂಡ ಸೇರಿ ಅತ್ಯದ್ಭುತವಾಗಿ ಜಾತ್ರೆಯನ್ನ ನೆರವೇರಿಸಿದ್ರು. ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲವೂ ಕೂಡ ದಾಸೋಹ ಇರುತ್ತೆ. ಆರಂಭದ ಮೂರ್ನಾಲ್ಕು ದಿನಗಳ ಕಾಲ ಬಹಳ ವಿಶೇಷ ಅಂತ ಕರೆಸ್ಕೊಳ್ಳುತ್ತೆ. ಆರಂಭದ ಮೂರ್ನಾಲ್ಕು ದಿನಗಳ ಕಾಲ ಸಾಕಷ್ಟು ಜನರು ಕೂಡ ಹರಿದು ಬರ್ತಾರೆ. ಇದು ಈ ಬಾರಿಯ ಜಾತ್ರೆಯ ವಿಚಾರ. ಈ ಬಾರಿ ಮೇಘಾಲಯದ ರಾಜ್ಯಪಾಲರಾಗಿರುವಂತಹ ಎಚ್ ವಿಜಯಶಂಕರ್ ಅವರು ಚಾಲನೆ ಕೊಟ್ಟರು. ನಮ್ಮ ಕರ್ನಾಟಕದವರೇ, ಅವರು ಮೂಲತಃ ಕೊಪ್ಪಳ ಭಾಗದವರು, ಹೀಗಾಗಿ ಅವರನ್ನ ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಅವರು ಚಾಲನೆಯನ್ನ ಕೊಟ್ಟರು. ಈ ಬಾರಿಯೂ ಕೂಡ ಒಂದು ಕಡೆಯಿಂದ ದಾಸೋಹ ನಡೀತು. ಅಂದ್ರೆ ಅದನ್ನ ಅನ್ನ ಜಾತ್ರೆ ಅಂತಲೂ ಕೂಡ ಕರೆಯಲಾಗುತ್ತೆ. ಬಂದಂತವರಿಗೆ ದಾಸೋಹದ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಬಂದಂತವರು ಹೊಟ್ಟೆ ತುಂಬಾ ಊಟವನ್ನ ಮಾಡಿ ಅಲ್ಲಿ ಹೋಗಬೇಕು ಅನ್ನೋದು ಆ ಜಾತ್ರೆಯ ಪ್ರಮುಖ ಉದ್ದೇಶಗಳಲ್ಲಿ ಒಂದು. ಜೊತೆಗೆ ಜಾಗೃತಿ ಮೂಡಿಸುವಂತಹ ಕೆಲಸವೂ ಕೂಡ ಆಯಿತು. ಇನ್ನು ಈ ಜಾತ್ರೆಯ ಒಟ್ಟಾರೆ ವಿಶೇಷತೆ ಏನು ಅನ್ನೋದನ್ನು ಗಮನಿಸ್ತಾ ಹೋಗೋದಾದ್ರೆ, ಇದು ದಕ್ಷಿಣ ಭಾರತದ ಕುಂಭಮೇಳ ಅಂತ ಕರೆಸಿಕೊಳ್ಳುತ್ತೆ. ನಮ್ಮ ರಾಜ್ಯದ ಅತೀ ದೊಡ್ಡ ಇವೆಂಟ್ ಇದು. ಪ್ರಮುಖವಾಗಿ ಈ ಉತ್ತರ ಕರ್ನಾಟಕ ಭಾಗ ಹಾಗೆ ಕಲ್ಯಾಣ ಕರ್ನಾಟಕ ಭಾಗದ ಜನ ಹೆಚ್ಚು ಇಲ್ಲಿ ಭಾಗಿಯಾಗ್ತಾರೆ. ಹಾಗೆ ಒಂದೇ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರ ಮಹಾಸಂಗಮ ಈ ಭಾಗದಲ್ಲಿ ಆಗತ್ತೆ. ಹಾಗೆ ಅಲ್ಲಿನ ಭಕ್ಷ್ಯ ಭೋಜನ ಜನರ ಗಮನವನ್ನ ಸೆಳೆಯುತ್ತೆ. ಒಟ್ಟಾರೆಯಾಗಿ ಜನ ಸೇರಿ ಇಲ್ಲಿ ಅಂದ್ರೆ ಜಾತಿಯನ್ನ ಮರಿತಾರೆ, ಧರ್ಮವನ್ನ ಮರಿತಾರೆ, ಅವರ ನಡುವೆ ಇರುವಂತ ಬಡವ ಶ್ರೀಮಂತ ಅದೆಲ್ಲವನ್ನು ಕೂಡ ಮರೆತು ಒಟ್ಟಿಗೆ ತೇರು ಎಳೆಯೋದಿದೆಯಲ್ಲ, ಅದನ್ನ ಕಣ್ತುಂಬಿಕೊಳ್ಳೋದೇ ಒಂದು ರೀತಿಯಲ್ಲಿ ಹಬ್ಬ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೂ ಮಿಗಿಲಾಗಿ ಇಲ್ಲಿ ಜಾತ್ರೆಗೆ ಒಂದು ತಯಾರಿ ನಡೆಯುತ್ತಲ್ಲ, ಅದನ್ನು ನೋಡೋದು ಬಹಳ ಖುಷಿ. ಯಾಕಂದ್ರೆ ಹೆಚ್ಚು ಕಡಿಮೆ ಒಂದು ತಿಂಗಳಿಂದಲೇ ತಯಾರಿಯನ್ನ ಆರಂಭಿಸಲಾಗುತ್ತೆ. ಪ್ರಮುಖವಾಗಿ ಆ ಭಾಗದ ಜನ, ಸುತ್ತಮುತ್ತ ಇರುವಂತ ಜನ ತಮ್ಮ ಬೆಳೆಯ ಮೊದಲ ಚೀಲ ಇರುತ್ತೆ ನೋಡಿ, ಅಂದ್ರೆ ಈಗ ಬೆಳೆ ಬೆಳೀತಾರಲ್ಲ, ಕಟಾವು ಮಾಡ್ತಾರಲ್ಲ, ಅದರ ಮೊದಲ ಚೀಲ ಇರುತ್ತೆ ನೋಡಿ, ಅದನ್ನ ಗವಿ ಸಿದ್ದಪ್ಪಜ್ಜಂಗೆ ಅಥವಾ ಗವಿ ಜಾತ್ರೆಗೆ ಅಂತಲೇ ಜನ ಎತ್ತಿಡ್ತಾರೆ, ಬಹಳ ಪ್ರೀತಿಯಿಂದ, ಬಹಳ ಭಕ್ತಿಯಿಂದ. ಹೆಚ್ಚು ಕಡಿಮೆ ಒಂದು ತಿಂಗಳಿಂದಲೇ ನೀವು ಆ ಭಾಗದಲ್ಲಿ ಒಂದು ದೃಶ್ಯವನ್ನ ನೋಡ್ತಾ ಇರ್ತೀರಿ. ಈ ದೀಪಾವಳಿ ಮುಗಿತಾ ಇದ್ದ ಹಾಗೆ ದೂರದ ಊರಿಂದ ಎತ್ತಿನ ಗಾಡಿ, ಟ್ರ್ಯಾಕ್ಟರು, ಟಮ್ಟಮ್ಮು, ಯಾವ್ದಾವ್ದು ವೆಹಿಕಲ್ ಸಿಗುತ್ತೆ ಎಲ್ಲ ವೆಹಿಕಲ್ಗಳಲ್ಲೂ ಕೂಡ ಅಕ್ಕಿ, ಬೇಳೆಕಾಳು, ಜೋಳ, ಧಾನ್ಯ, ಬೆಣ್ಣೆ ಇದೆಲ್ಲವನ್ನು ಕೂಡ ನಮ್ಮ ಗವಿಸಿದ್ದಪ್ಪಜ್ಜಂಗೆ ಅಂತ ಹೇಳಿ ಜನ ತೆಗೆದುಕೊಂಡು ಬಂದು ಇಲ್ಲಿ ಆ ಮಠದ ಬುಡದಲ್ಲಿ ಇಳಿಸಿ ಹೋಗ್ತಾರೆ ಅಥವಾ ಮಠದ ಆವರಣದಲ್ಲಿ ಇಳಿಸಿ ಹೋಗ್ತಾರೆ. ಈ ರೀತಿಯಾಗಿ ಮಠದಲ್ಲಿ ಏನು ದಾಸೋಹ ನಡೆಯುತ್ತೆ ಜಾತ್ರೆಯ ಸಂದರ್ಭದಲ್ಲಿ, ಆ ದಾಸೋಹಕ್ಕೆ ಜನ ದೊಡ್ಡ ಮಟ್ಟಿಗೆ ಕೊಡುಗೆಯನ್ನ ಕೊಡ್ತಾರೆ. ಇದನ್ನು ನೋಡೋದೇ ಖುಷಿ ಕಣ್ರಿ. ಅಂದ್ರೆ ಇಂಥದ್ದೊಂದು ಜಾತ್ರೆ ಇದೆಯಲ್ಲ, ನಮಗೆ ಹೊರಗಡೆನವ್ರಿಗೆ ಬರೀ ಜಾತ್ರೆ ಅಂತ ಅನ್ಸುತ್ತೆ, ಆದ್ರೆ ಅಲ್ಲಿ ಎಲ್ಲವನ್ನು ಕೂಡ ಮೀರಿ ಜನ, ಅಂದ್ರೆ ಭೇದ ಭಾವ ಎಲ್ಲವನ್ನು ಮೀರಿ ಜನ ಆ ಜಾತ್ರೆಗೆ ಕೈ ಜೋಡಿಸೋದಿದೆಯಲ್ಲ ಅಥವಾ ಜಾತ್ರೆಯಲ್ಲಿ ಭಾಗಿಯಾಗೋದಿದೆಯಲ್ಲ, ಅದೊಂದು ರೀತಿಯಲ್ಲಿ ಬಹಳ ವಿಶೇಷವಾದಂಥ ವಿಚಾರ ಇದು. ಬೇರೆ ಬೇರೆ ಕಡೆಗಳಲ್ಲೂ ಜಾತ್ರೆ ನಡೆಯುತ್ತೆ, ಆದರೆ ಈ ಜಾತ್ರೆಯಲ್ಲಿ ಹೆಚ್ಚು ಜನ ಭಾಗಿಯಾಗುವ ಕಾರಣಕ್ಕಾಗಿ ಅಥವಾ ಬಹಳ ಅತ್ಯದ್ಭುತವಾಗಿ ಮ್ಯಾನೇಜ್ ಮಾಡುವ ಕಾರಣಕ್ಕಾಗಿ ಈ ಜಾತ್ರೆ ಇಡೀ ರಾಜ್ಯದಲ್ಲಿ ಬಹಳ ವಿಶೇಷ ಅಂತ ಕರೆಸ್ಕೊಳ್ಳುತ್ತೆ. ನಮ್ಮ ದೇಶದಲ್ಲೇ ಒಂದು ವಿಶೇಷವಾದಂಥ ಇವೆಂಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ಮಠದ ವಿಚಾರಕ್ಕೆ ಬರೋದಾದ್ರೆ, ಸಾವಿರ ವರ್ಷಗಳಷ್ಟು ಇತಿಹಾಸವನ್ನ ಹೊಂದಿರುವಂತಹ ಮಠ. ಈ ಮಠ ಯಾಕೆ ವಿಶೇಷ ಅಂದ್ರೆ ತ್ರಿವಿಧ ದಾಸೋಹದ ಮೂಲಕ ಗಮನ ಸೆಳೆಯುತ್ತೆ. ಒಂದು ಕಡೆಯಿಂದ ಅನ್ನ, ಮತ್ತೊಂದು ಕಡೆಯಿಂದ ಅರಿವು, ಮತ್ತೊಂದು ಕಡೆಯಿಂದ ಆಧ್ಯಾತ್ಮವನ್ನ ಜನರಿಗೆ ಉಣಬಡಿಸುವಂತಹ ಕೆಲಸವನ್ನ ಅದೆಷ್ಟೋ ವರ್ಷಗಳಿಂದ ಈ ಮಠ ಮಾಡಿಕೊಂಡು ಬಂದಿದೆ. ಯಾವುದೇ ವಿವಾದ ಇಲ್ಲ, ಯಾವುದೇ ವಿಚಾರಕ್ಕೆ ಈ ಮಠದ ಹೆಸರು ತಳುಕು ಹಾಕಿಕೊಂಡಿದ್ದು ಕೂಡ ಇಲ್ಲ. ಅದು ಈ ಮಠದ ವಿಶೇಷ. ಇನ್ನು ಈ ಮಠಕ್ಕೆ ಇನ್ನಷ್ಟು ಜನಪ್ರಿಯತೆ ಬಂದಿದ್ದು ಯಾವಾಗ ಅಂದ್ರೆ, ಮುಂಚಿನಿಂದಲೂ ಕೂಡ ಇತ್ತು, ಆದರೆ ಜನಪ್ರಿಯತೆ ಹೆಚ್ಚಾಗಿದ್ದು ಯಾವಾಗ ಅಂದ್ರೆ ಹದಿನೆಂಟನೇ ಪೀಠಾಧಿಪತಿಗಳಾಗಿ ಅಭಿನವ ಗವಿಸಿದ್ದೇಶ್ವರ ಶ್ರೀಗಳು ಎಂಟ್ರಿ ಕೊಟ್ಟ ಬಳಿಕ. ಇವರ ಸಣ್ಣದಾಗಿ ಒಂದು ಲೈಫ್ ಸ್ಟೋರಿಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಆ ಕಾರಣಕ್ಕಾಗಿ ಚುಟುಕಾಗಿ ಒಂದಷ್ಟು ವಿಚಾರವನ್ನು ಗಮನಿಸೋಣ. ಒಂದು ವೇಳೆ ಇವರು ಮೂಲತಃ ಕಲಬುರಗಿಯ ಹಗರಗುಂಡಿ ಎನ್ನುವಂತಹ ಭಾಗದವರು. ಆದರೆ ಇವರ ಕುಟುಂಬದ ಮೂಲ ವಿಜಯಪುರ ಜಿಲ್ಲೆಯ ಸಿಂದಗಿಯ ಆಹೇರಿ. ಆದರೆ ಇವರು ಹುಟ್ಟಿದ್ದು ಮಾತ್ರ ಕಲಬುರಗಿಯಲ್ಲಿ. ಒಂದು ಸಾಮಾನ್ಯ ಕುಟುಂಬದಲ್ಲಿ ಇವರು ಹುಟ್ಟುತ್ತಾರೆ. ಹುಟ್ಟಿ ಆದ ಬಳಿಕ ಇವರು ಒಂದು ಹಂತಕ್ಕೆ ಬರ್ತಾ ಇದ್ದ ಹಾಗೆ ಇವರು ಸನ್ಯಾಸತ್ವದ ಕಡೆಗೆ ಇವರು ಹೆಚ್ಚೆಚ್ಚು ಸೆಳೆತ ಶುರುವಾಗ್ಬಿಡುತ್ತೆ. ಅಂತಿಮವಾಗಿ ಓದೋದಿಕ್ಕೆ ಅಂತ ಹೇಳಿ ಇವರು Gavi ಮಠಕ್ಕೆ ಬರ್ತಾರೆ. ನೋಡಿ, ಓದೋದಿಕ್ಕೆ ಅಂತ ಬಂದು ಇವತ್ತು ಅಲ್ಲಿ ಪೀಠಾಧಿಪತಿಗಳಾಗಿ ಒಳ್ಳೊಳ್ಳೆ ಕೆಲಸವನ್ನ ಮಾಡ್ತಿದ್ದಾರೆ. ಓದೋದಿಕ್ಕೆ ಅಂತ ತುಂಬಾ ಚಿಕ್ಕ ವಯಸ್ಸಿಗೆ ಇಲ್ಲಿಗೆ ಬರ್ತಾರೆ, ಹೆಚ್ಚು ಕಡಿಮೆ ಆರನೇ ತರಗತಿ ಓದುವಂತಹ ಸಂದರ್ಭದಲ್ಲಿ. ಅದಾದ ಬಳಿಕ ಮಠದಲ್ಲೇ ಇವರು ಇರ್ತಾರೆ. ಇಂಗ್ಲಿಷ್, ತತ್ವಶಾಸ್ತ್ರ, ಸಂಸ್ಕೃತದಲ್ಲಿ ಸ್ನಾತಕ ಪದವಿಯನ್ನು ಕೂಡ ಪಡೆದುಕೊಳ್ತಾರೆ. ಗುಲ್ಬರ್ಗ ವಿವಿಗೆ ಆರನೇ ರ್ಯಾಂಕ್ ಅನ್ನ ಪಡೆದಂಥವರು Gavi siddeshwara ಸ್ವಾಮೀಜಿಗಳು. ಇವರು ಹಿಂದಿನ ಪೀಠಾಧಿಪತಿಗಳ ಗಮನವನ್ನು ಸೆಳೀತಾರೆ ಅಥವಾ ಹಿಂದಿನ ಪೀಠಾಧಿಪತಿಗಳ ಪ್ರೀತಿಗೆ ಪಾತ್ರರಾಗ್ತಾರೆ. ಆ ಕಾರಣಕ್ಕಾಗಿಯೇ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ತುಂಬಾ ಚಿಕ್ಕ ವಯಸ್ಸಿಗೆ ಇವರು ಮಠದ ಪೀಠಾಧಿಪತಿಗಳಾಗಿ ಪ್ರತಿಷ್ಠಾಪನೆಗೊಳ್ತಾರೆ ಅಥವಾ ಹಿಂದಿನ ಶ್ರೀಗಳು ಘೋಷಣೆಯನ್ನ ಮಾಡ್ತಾರೆ. ಅದಾದ ಬಳಿಕ ಜನರ ಸೇವೆಯ ಮೂಲಕ, ಸರಳತೆಯ ಮೂಲಕ ಜನರಿಗೆ ಇನ್ನಷ್ಟು ಹತ್ತಿರ ಆದಂಥವರು ಗವಿಸಿದ್ದೇಶ್ವರ ಶ್ರೀಗಳು. ಯಾಕೆ ಇವರು ಎಲ್ಲ ಸ್ವಾಮೀಜಿಗಳಿಗಿಂತ ಭಿನ್ನವಾಗಿ ಗುರುತಿಸ್ಕೊಂಡ್ರು ಅಥವಾ ಜನರು ಯಾಕೆ ಇವರನ್ನ ಪ್ರೀತಿಸ್ತಾ ಇದ್ದಾರೆ ಅಂದ್ರೆ ಸಮಾಜದ ಕುರಿತಾಗಿ ಇವರಿಗೆ ಇರುವಂತಹ ಕಾಳಜಿ. ಒಂದೆರಡು ಉದಾಹರಣೆಯನ್ನ ಕೊಡಬಲ್ಲೆ, ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಒಂದೆರಡು ಉದಾಹರಣೆಯನ್ನ ನಿಮ್ಮ ಮುಂದೆ ಇಡ್ತೇನೆ. ಪ್ರಮುಖವಾಗಿ ಇವರು ಪರಿಸರ, ಕೃಷಿ, ಜಲ ಸಂರಕ್ಷಣೆ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿದಂಥವರು, ಜೊತೆಗೆ ಶಿಕ್ಷಣದ ಬಗ್ಗೆ. ಒಂದು ಮಠದಲ್ಲಿ ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಅವರಿಗೆ ವಸತಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಈ ಮೂಲಕ ಮಕ್ಕಳ ಶಿಕ್ಷಣದ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ. ಅದೆಷ್ಟೋ ಮಕ್ಕಳಿಗೆ ಇವತ್ತು ಭವಿಷ್ಯವನ್ನ ಕಟ್ಟಿಕೊಡುವಂಥ ಕೆಲಸವನ್ನ ಗವಿಸಿದ್ದೇಶ್ವರ ಶ್ರೀಗಳು ಮಾಡ್ತಾ ಇದ್ದಾರೆ. ಒಂದು ವಿಚಾರ. ಮತ್ತೊಂದು, ಹಿರೇಹಳ್ಳದ ಬಗ್ಗೆ ಆ ಭಾಗದವರಿಗೆ ಗೊತ್ತಿರುತ್ತೆ. ತುಂಗಭದ್ರೆಯ ಉಪನದಿ ಅದು. ಆ ಉಪನದಿಗೆ ಪುನಶ್ಚೇತನವನ್ನ ನೀಡಿದಂಥವರು ಅಥವಾ ಆ ಉಪನದಿಗೆ ಇನ್ನೊಂದು ರೂಪವನ್ನ ಕೊಟ್ಟಂಥವರು ಅಂದ್ರೆ ಗವಿಸಿದ್ದೇಶ್ವರ ಶ್ರೀಗಳು. ಅದೇ ರೀತಿಯಾಗಿ ಹದಿನಾಲ್ಕು ಕೆರೆಗಳಿಗೆ ಮರುಜೀವವನ್ನ ಕೊಟ್ಟಿದ್ದಾರೆ. ಹಾಗೆ ಗ್ರಂಥಾಲಯದ ವ್ಯವಸ್ಥೆ, ಇಪ್ಪತ್ನಾಲ್ಕು ತಾಸುಗಳ ಕಾಲ ಕಾರ್ಯನಿರ್ವಹಿಸುವಂತಹ ಗ್ರಂಥಾಲಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜೊತೆಗೆ ಆಗಾಗ ಜನರಿಗೆ ಬೇರೆ ಬೇರೆ ವಿಚಾರದಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ, ಪ್ರವಚನದ ಮೂಲಕ ಜನರ ಬದುಕನ್ನ ಬದಲಿಸುವಂತಹ ಕೆಲಸ. ಜನರಿಗೇನಾದ್ರೂ ಸಮಸ್ಯೆ ಆಗ್ತಿದೆ ಅಂದ್ರೆ ಸ್ವತಃ ಅವರೇ ಬೀದಿಗಿಳಿತಾರೆ, ಜನರ ಜೊತೆಗೆ ಹೋರಾಟವನ್ನ ಆರಂಭಿಸ್ತಾರೆ. ಇತ್ತೀಚೆಗೆ ಕಾರ್ಖಾನೆಯ ವಿಚಾರಕ್ಕೊಂದು ಹೋರಾಟವನ್ನ ಮಾಡಿದ್ರು, ನೀವು ಗಮನಿಸಿರಬಹುದು. ಈ ಮೂಲಕ ಬೇರೆ ಸ್ವಾಮೀಜಿಗಳಿಗಿಂತ ಭಿನ್ನವಾಗಿ ಗುರುತಿಸಿಕೊಂಡಿದ್ದಾರೆ. ಹಾಗೆ ಯಾವುದೇ ರಾಜಕಾರಣದಲ್ಲಿ ಭಾಗಿಯಾಗೋದಿಲ್ಲ, ರಾಜಕಾರಣದಲ್ಲಿ ಮೂಗು ತೋರಿಸೋದಿಲ್ಲ, ಬೇಡದ ವಿಚಾರದಲ್ಲಿ ಗುರುತಿಸಿಕೊಳ್ಳದಂತಹ ಸ್ವಾಮೀಜಿ ಅಂದ್ರೆ ಗವಿಸಿದ್ದೇಶ್ವರ ಶ್ರೀಗಳು. ಆ ಕಾರಣಕ್ಕಾಗಿ ವೈಯಕ್ತಿಕವಾಗಿ ನನಗೆ ಬಹಳ ಇಷ್ಟ. ಸ್ವಾಮೀಜಿಗಳು ಅಂದ್ರೆ ಹೀಗಿರಬೇಕು ಅಂತ ನನಗೆ ಬಹಳ ಸಂದರ್ಭದಲ್ಲಿ ಅನಿಸಿದ್ದು ಕೂಡ ಇದೆ. ಒಟ್ಟಾರೆ ಬಂಧುಗಳೇ, ನಿಮಗೆ ಏನನ್ಸುತ್ತೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.